ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಪ್ರಮತಿಧಾರಾ ಕಾರ್ಯಕ್ರಮಕ್ಕೆ ಆಚಾರ್ಯರಿಗೂ ತಮ್ಮೆಲ್ಲ ಶ್ರೋತೃಗಳಿಗೂ ಸ್ವಾಗತವನ್ನು ಹೇಳ್ತೇನೆ. ಇವತ್ತಿನ ಉಪನ್ಯಾಸದಲ್ಲಿ ಏನು ಮಾತಾಡ್ತಾರೆ ಆಚಾರ್ಯರು, ಏನು ಮಾತಾಡ್ತಾರೆ ಅಂತ ಹೇಳಿದ್ರೆ, ನಾವು ನಿನ್ನೆ ಒಂದು ಹೇಳಿದ್ದೆ, ನಮ್ಮ ಅನೇಕ ಜನ ಸಾಧು ಸಂತರು ನಡೆಸ್ತಾ ಇರುವಂಥದ್ದು ನಮ್ಮ ವಿಶ್ವೇಶ ತೀರ್ಥರ ಆರಾಧನೆ ಇತ್ತು. ಅವರು ನಡೆಸಿದ್ದು ಏನು ಅಂತ ಹೇಳಿದ್ರೆ, ನಾನಾ ಜನಸ್ಯ ಶುಶ್ರೂಷಾ ಕರ್ತವ್ಯ ಕರ್ಮನ್ಮಿತೇಹೇ ಅನ್ನೋದವರ ಧ್ಯೇಯವಾಕ್ಯವಾಗಿತ್ತು. ಅನೇಕ ಜನರ ಸಮಾಜದ ಸೇವೆಯನ್ನ ಪರಮಾತ್ಮನಿಗೆ ಟ್ಯಾಕ್ಸಿನ ಹಾಗೆ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ನಾವು ಅಬ್ದುಲ್ ಕಲಾಮು, ಇನ್ನು ಸಿದ್ಧಗಂಗಾ ಮಠದ ಸ್ವಾಮಿಗಳು ಇವರ ಬಗ್ಗೆ ಎಲ್ಲ ಕೇಳಿದ್ದೇವೆ. ಸಮಾಜ ಸೇವೆಯನ್ನೇ ಮುಖ್ಯ ಧ್ಯೇಯವನ್ನಾಗಿ ಮಾಡಿದಂಥವರು. ಅದೇ ರೀತಿಯಾಗಿ ನಮ್ಮ ಗುರುಗಳು ವಿಶೇಷ ತೀರ್ಥರು ಅದೇ ದಾರಿಯಲ್ಲೇ ಸಾಗಿದವರು, ಅದೇ ದಾರಿಯಲ್ಲಿ ಮಾರ್ಗದರ್ಶಕರಾಗಿದ್ದವರು. ಆ ವಿಶೇಷ ತೀರ್ಥರ ಬಳಿಯಲ್ಲಿ ಇವರು ಶಶಾಂಕ ಆಚಾರ್ಯರು ಅಧ್ಯಯನ ಮಾಡಿದ್ದಾರೆ. ಇನ್ನು 2016-17ರ ಪರ್ಯಾಯದ ಸಮಯದಲ್ಲಿ ಅಲ್ಲಿನ ವ್ಯವಸ್ಥಾಪಕರಾಗಿದ್ದರು. ನಂತರ ಈಗ ಅಲ್ಲಿ ಹಿಂದೂ ಧರ್ಮ ಸಮ್ಮೇಳನವನ್ನು, ಹಿಂದೂ ಧರ್ಮದ ಜಾಗೃತಿಯನ್ನು ಉಡುಪಿಯಲ್ಲಿ ನಡೆಸ್ತಾ ಇದ್ದಾರೆ. ಇನ್ನು ಕೆಲವು ವರ್ಷಗಳ ಕಾಲ ದೆಹಲಿಯಲ್ಲಿದ್ದು ಹಿಂದಿಯಲ್ಲಿ ಹಿಂದೂ ಧರ್ಮದ ಬಗ್ಗೆ ಉಪನ್ಯಾಸಗಳನ್ನು, ಅಲ್ಲಿನ ಪ್ರಚಾರಗಳ ಕಾರ್ಯನಿರ್ವಹಣೆಯನ್ನು ಅವರು ಮಾಡಿದ್ದಾರೆ. ಅಂತಹ ಆಚಾರ್ಯರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಆಚಾರ್ಯರು ತಮ್ಮ ಉಪನ್ಯಾಸವನ್ನು ನಡೆಸಿಕೊಡ್ಬೇಕಂತ ತಿಳ್ಕೊಳ್ತೇನೆ.
ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮಪೂಜ್ಯ ಗುರುಗಳು ನಮಗೆಲ್ಲರಿಗೂ ಕೂಡ ಚಿರಪರಿಚಿತರು. ಪ್ರಾಯ ಅವರ ಪರಿಚಯ ಇಲ್ಲದಂತಹ ವ್ಯಕ್ತಿ ಪ್ರಾಯ ಯಾರೂ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಪಾದರಸದಂತೆ ಸದಾ ಕಾಲ ಆಕ್ಟಿವ್ ಆಗಿದ್ದುಕೊಂಡು ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಸಮಾಜದ ಉನ್ನತ ಸ್ಥಾನದಲ್ಲಿರತಕ್ಕಂತಹ ವ್ಯಕ್ತಿಯಿಂದ ಹಿಡಿದು ಕಟ್ಟ ಕಡೆಯ ವ್ಯಕ್ತಿಯಿಂದ ಕರೆಸಿಕೊಂಡಿರತಕ್ಕಂತಹ ವ್ಯಕ್ತಿಯ ಪ್ರತಿಯೊಂದು ಆಶೋತ್ತರಗಳಿಗೂ ಸ್ಪಂದಿಸ್ತಾ ಹೆಜ್ಜೆ ಹೆಜ್ಜೆಗೂ ಅನೇಕ ಕಾರ್ಯಚಟುವಟಿಕೆಗಳಲ್ಲಿ ಮಗ್ನರಾಗಿದ್ದರೂ ಕೂಡ ತಮ್ಮದಾದಂತಹ ಕರ್ತವ್ಯವನ್ನು ಒಂದು ಕ್ಷಣವೂ ಬಿಡದೆ, ಒಂದು ದಿನವೂ ಬಿಡದೆ ಅನವರತವಾಗಿ ಸಮಾಜದ ಏಳಿಗೆಗೆ ಅಂತ ಹೇಳುವಾಗ ಕೇವಲ ಬ್ರಾಹ್ಮಣ ಸಮಾಜ ಅಂತ ಮಾತ್ರ ಅಲ್ಲ, ಅಖಂಡ ಹಿಂದೂ ಸಮಾಜದ ಏಳಿಗೆಗಾಗಿ ಶ್ರಮಿಸಿದವರು ಹೇಳಿ ನಮಗೆಲ್ಲರಿಗೂ ತಿಳಿದಿರತಕ್ಕಂತಹ ವಿಷಯ. ಅಂತಹ ಗುರುಗಳ ಪಂಚಮ ಮಹಾ ಸಮಾರಾಧನೆಯ ಕಾಲಘಟ್ಟ ನಿನ್ನೆ 2 ದಿವಸ ಹಿಂದೆ ಮುಗಿದಿದೆ. 5 ವರ್ಷಗಳಾಗಿದ್ದಾವೆ. ಅವರ ವ್ಯಕ್ತಿತ್ವವನ್ನು ಚಿತ್ರಿಸಿ ಹೇಳಬೇಕು ಅಂತಾದರೆ, ಕಲ್ಪಿಸಿ ಅಥವಾ ಯೋಚಿಸಿ, ಕಲ್ಪಿಸಿ ಅಲ್ಲ ಯೋಚಿಸಿ ಹೇಳಬೇಕು ಅಂತಾದರೆ ಅದು ತ್ವಯಿ ರತ್ನಾಕರೇ ಶ್ರೇಣಿ ರತ್ನಾನಿ ಗಣಯಂತಿಕೆ ಅಂತ ಮಧ್ವವಿಜಯದಲ್ಲಿ ನಾರಾಯಣ ಪಂಡಿತರು ಹೇಳಿದ ಹಾಗೆ ಆಚಾರ್ಯರ ಗುಣಗಳನ್ನು ಗಣನೆ ಮಾಡಲಿಕ್ಕೆ ಹೇಗೆ ಸಾಧ್ಯ? ಅದು ರತ್ನಾಕರ. ಅದೇ ರೀತಿ ಗುರುಗಳ ಕಾರ್ಯಚಟುವಟಿಕೆಗಳು ಕೂಡ ರತ್ನಾಕರ ಇದ್ದ ಹಾಗೆ ಇಂಥ ಇದ್ದಂಥದ್ದನ್ನು ಎತ್ತಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸಾಧ್ಯ ಇಲ್ಲ ಹೇಳಿದರೆ ಅದನ್ನು ಹೇಳ್ತಾ ಕೂತ್ರೆ ಸಮಯ ಸಾಕಾಗುವುದಿಲ್ಲ. ಅಷ್ಟು ವಿಚಾರಗಳಿರತಕ್ಕಂತಹದ್ದು. ನಮ್ಮಲ್ಲಿ ಸುಧಾಮಂಗಳಾಗುವಾಗ, ನನ್ನ ವೈಯಕ್ತಿಕ ವಿಷಯವನ್ನು ಹೇಳ್ತಾ ಇದ್ದೇನೆ, ಸುಧಾಮಂಗಳಾಗುವಾಗ ಪ್ರತಿ ಸುಧಾಮಂಗಳದಲ್ಲಿಯೂ ಎಲ್ಲ ವಿದ್ಯಾರ್ಥಿಗಳು ಅಂತೇವಾಸಿಗಳಾಗಿ ಮತ್ತೆ ಗುರುಗಳನ್ನು ಬಿಟ್ಟು ಬೇರೆ ಬೇರೆ ಕಾರ್ಯಗಳಿಗೆ ಹೋಗುವವರು. ಹೋಗುವ ಮುಂದೆ ಗುರುಗಳಿಗೆ ಒಂದು ತಮ್ಮ ನುಡಿಗಳಿಂದ ಅಭಿನಂದನೆಯನ್ನು, ಅವರ ವಾತ್ಸಲ್ಯವನ್ನು, ಸ್ನೇಹವನ್ನು ಸ್ಮರಿಸಿಕೊಂಡು ಅವರ ಬಗ್ಗೆ ಏನಾದರೂ ಎರಡು ವಿಷಯಗಳನ್ನು ಹೇಳುವಂತಹ ಒಂದು ಪರಿಪಾಠ ನಾವು ನಡೆಸಿಕೊಂಡು ಬರ್ತಾ ಇದ್ದೇವೆ. ನಮ್ಮ ಸುಧಾಮಂಗಳ ಸಮಯದಲ್ಲಿ ನನಗೆ ಆ ಒಂದು ಅವಕಾಶ ಬಂದು ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಒಂದೇ ಮಾತು ಹೇಳಿದೆ, ಅವರ ಬಗ್ಗೆ ಹೇಳಬೇಕು ಅಂತಾದರೆ ಅದು ಹೇಳಿ ಮುಗಿಯುವಂತಹದ್ದಲ್ಲ, ಜೊತೆಗೆ ಇದ್ದು ಕಾಣಬೇಕೇ ವಿನಃ ನಾವು ಎಷ್ಟು ಹೇಳಿದರೂ ಕೂಡ ಎದುರಲ್ಲಿದ್ದವ ಅದನ್ನು ಅತಿಶಯೋಕ್ತಿ ಎಂದು ತಿಳಿಸಿಯಾನು. ಅವರ ಗುರುಗಳು ಸಹಜವಾಗಿ ಅವರ ಬಗ್ಗೆ ಏನೇನೋ ಎಲ್ಲ ಹೇಳ್ತಾರೆ, ಅವರು ಹಾಗೆ ಇವರು ಹೀಗೆ, ಸಹಜವಾಗಿ ಹೊಗಳಿಕೆಯ ಮಾತುಗಳು. ಆದರೆ ಯಾವುದೂ ಕೂಡ ಗುರುಗಳು ಎಂಬ ಕಾರಣಕ್ಕಾಗಿ ಹೇಳ್ತಾ ಇರತಕ್ಕಂತಹದ್ದಲ್ಲ, ನಾವು ಅವರ ಜೊತೆಗೆ ಇದ್ದು ಅನುಭವಿಸಿದ್ದನ್ನು ಹೇಳುವುದೇ ವಿನಃ ಅದು ಪ್ರತಿಯೊಬ್ಬನಿಗೂ ಮನದಟ್ಟಾಗಬೇಕು ಅಂತಾದರೆ ಅದನ್ನು ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಒಂದು ವರ್ಣಿಸ ರಸದಳವು ಅಂತ ಒಂದು ಮಾತು ಬರ್ತದೆ ಕಾವ್ಯಗಳಲ್ಲಿ. ಆ ರೀತಿಯಲ್ಲಿ ಅದನ್ನು ಹೇಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯ? ಅವರ ಜೊತೆಗೆ ಇದ್ದು ನಾವು ನೋಡಬೇಕೇ ವಿನಃ ಅವ ಹೇಳಿದ ಇವ ಹೇಳಿದ ಅಂತ ಹೇಳಿದರೆ ಅದನ್ನು ಹೇಳಿ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲದತಕ್ಕಂತಹ ವ್ಯಕ್ತಿತ್ವ ಗುರುಗಳದ್ದು. ಆ ಕೃಷ್ಣನನ್ನು ರಾಮನನ್ನು ಅನವರತವಾಗಿ ಉಪಾಸನೆ ಮಾಡಿ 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 ಯದ್ಭಾವಂ ತದ್ಭವತಿ ಅಂತ ಒಂದು ವಾಕ್ಯ ಗೀತೆಯಲ್ಲಿ ಕೃಷ್ಣ ಯಾರು ನನ್ನನ್ನು ಯಾವ ರೀತಿಯಲ್ಲಿ ಉಪಾಸನೆ ಮಾಡ್ತಾರೋ ಅವರಲ್ಲಿ ಆ ಗುಣಗಳುಂಟಾಗುವಂತೆ ಅವರನ್ನು ಅನುಗ್ರಹ ಮಾಡ್ತೇನೆ ಅಂತ ಕೃಷ್ಣ ಹೇಳಿರ್ತಕ್ಕಂತಹ ಮಾತು. ಅದೇ ರೀತಿಯಲ್ಲಿ ಭಗವಂತನ ಅನೇಕ ಗುಣಗಳನ್ನು ತಮ್ಮಲ್ಲಿ ಅಳವಡಿಸಿಕೊಂಡಿರತಕ್ಕಂತಹ ಗುರುಗಳು. ಭಗವಂತನಿಗಾದರೂ ಕೆಲವೊಮ್ಮೆ ದೈತ್ಯರು ದಾನವರ ಮೇಲೆ ಸಿಟ್ಟು ಬರುವುದು ಅಂತ ಉಂಟು, ಗುರುಗಳಿಗೆ ಯಾರ ಮೇಲೂ ಸಿಟ್ಟು ಬರುವ ಕ್ರಮ ಇಲ್ಲ. ಅಂತಹ ವ್ಯಕ್ತಿತ್ವ. ವಿಶೇಷವಾಗಿ ಇವತ್ತಿನ ಒಂದು ಸಂದರ್ಭಕ್ಕನುಗುಣವಾಗಿ ಹೇಳಬೇಕು ಅಂತಾದರೆ ಉಪನ್ಯಾಸಗಳಲ್ಲಿ ಗುರುಗಳು ಹೇಳ್ತಾ ಇರತಕ್ಕಂತಹದ್ದು, ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀಥಾಃ ಮಾಗೃತಃ ಕಸ್ಯ ಸಿದ್ಧನಂ ಅಂತ ಈಶಾವಾಸ್ಯ ಉಪನಿಷತ್ತಿನ ವಾಕ್ಯ. ಇದನ್ನು ಉದಾಹರಿಸಿ ಗುರುಗಳು ಹೇಳ್ತಾ ಇದ್ರು, ಇಡೀ ಜಗತ್ತು ಇದು ಭಗವಂತನ ಆವಾಸ ಸ್ಥಾನ. ಈಶಾವಾಸ್ಯಮಿದಂ ಸರ್ವಂ ಭಗವಂತನ ಆವಾಸ ಸ್ಥಾನ. ನಾವು ನಮ್ಮದಾದಂತಹ ಒಂದಿಷ್ಟು ಸೆನ್ಸು ಜಾಗಕ್ಕೋ, ಇಷ್ಟು ಗುಂಟೆಗೋ, ಇಷ್ಟು ಎಕರೆಗೋ ಬೇಲಿ ಹಾಕ್ಕೊಂಡು ನನ್ನದು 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 ಅಂತ ಹೋರಾಟ ಮಾಡ್ತೇವೆ. ಒಂದು ಇಂಚು ಜಾಗ ಹೆಚ್ಚು ಕಮ್ಮಿ ಆಯಿತು ಅಂತಾದರೆ ಏನೇನೋ ಎಲ್ಲ ನಡೆದು ಹೋಗ್ತದೆ. ಹೋರಾಟಗಳು, ಬಡಿದಾಟಗಳು, ಕೋರ್ಟು, ಕೇಸು, ಕಚೇರಿ ಅಂತ ಎಲ್ಲ. ಯಾವುದೂ ನನ್ನದಲ್ಲ, ಯಾವುದೂ ನಮ್ಮದಲ್ಲ. ನಾವು ನಮ್ಮ ಮನೆಯಲ್ಲಿ ಅತಿಥಿಗಳ ಹಾಗೆ ಇರಬೇಕು ಅಂತ ಗುರುಗಳು ಹೇಳ್ತಾ ಇದ್ರು. ಅತಿಥಿಗಳು ಅಂತ ಹೇಳಿದರೆ ಏನು ಕೆಲಸ ಮಾಡದೆ ಕೈ ಕಟ್ಟಿ ಕೂತ್ಕೊಂಡು ಹಾಕಿದ್ದನು ಅಂತ ಇರುವುದು ಅಂತ ಅರ್ಥ ಅಲ್ಲ. ಅತಿಥಿಯಾದವ ಮನೆಗೆ ಬಂದು ಯಾವ ರೀತಿ ಇರ್ತಾನೆ, ಇದು ಅವನ ಮನೆ, ಇಲ್ಲಿ ನಾನು ಹೇಗಿರಬೇಕು, ಅವನ ಯಾವ ಸೊತ್ತುಗಳನ್ನು ನನ್ನದು ಎಂಬ ಭಾವನೆಯಿಂದ ಮುಟ್ಲಿಕ್ಕಿಲ್ಲ. ಅವ ಉಪಯೋಗಿಸ್ಲಿಕ್ಕೆ ನೀರಿನ ಲೋಟೆ ಕೊಟ್ಟೋ ನೀರು ಕುಡದೆ ಮತ್ತೆ ಅಲ್ಲೇ ಬಿಟ್ಟು ಹೋಗಬೇಕು. ಊಟಕ್ಕೆ ತಟ್ಟೆ ಕೊಟ್ಟನೋ ಊಟ ಮಾಡಿದ ಅಲ್ಲೇ ಬಿಟ್ಟು ಹೋಗಬೇಕು. ಇದು ಭಗವಂತನ ಮನೆ, ಭಗವಂತನ ಮನೆಯಲ್ಲಿ ನಾವು ಅತಿಥಿಗಳು, ಅತಿಥಿಗಳ ಹಾಗೆ ಇರಬೇಕು. ಯಾವುದೂ ನನ್ನದಲ್ಲ, ಭಗವಂತ ಕೊಟ್ಟಿದ್ದಾನೆ, ನಾನು ಹೋಗುವಾಗ ಬಿಟ್ಟು ಹೋಗಬೇಕಾಗಿದೆ. ಆದರೆ ನಾವು ಎಲ್ಲವೂ ನನ್ನದು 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 ಅಂತ ಎಂಬ ಭಾವನೆಯಿಂದ ಮೆರಿತಾ ಇದ್ದೇವೆ, ಹೋರಾಟದಲ್ಲಿ ಮುಳುಗಿಕೊಂಡಿದ್ದೇವೆ, ಜೀವನವನ್ನೇ ಹೋರಾಟಮಯವನ್ನಾಗಿಸಿಕೊಂಡಿದ್ದೇವೆ. ನಾವು ಭಗವಂತನ ಮನೆಯಲ್ಲಿ ವಾಸ ಮಾಡ್ತಾ ಇದ್ದೇವೆ ಅಂತಾದ ಮೇಲೆ ಭಗವಂತನಿಗೆ ಸೂಕ್ತವಾದಂತಹ ಒಂದು ಬಾಡಿಗೆಯನ್ನು, ಟ್ಯಾಕ್ಸನ್ನು ಕೊಡಬೇಕಲ್ಲ. ಹೇಗೆ ಕೊಡುವುದು? ಭಗವಂತನಿಗೆ ಕೊಂಡೋಗಿದ ಹಣದ ಕಟ್ಟನ್ನು ಅಥವಾ ಚೆಕ್ಕನ್ನು ಕೊಟ್ಟರೆ ಮಾತ್ರ ಕೊಡ್ತಾನೆ, ಅವನಿಗೆ ಅಗತ್ಯ ಉಂಟು. ಕಾಣಿಕೆ ಡಬ್ಬಿಗೆ ಹಾಕಬಹುದು. ದೇವರಿಗೆ ಹೋಗಿ ಕೊಡ್ತೇವೆ ಅಂತ ಹೇಳಿದರೆ ಕಾಣಿಕೆ ಡಬ್ಬಿಗೆ ಹಾಕಿದ್ದು ಕೆಲವೊಮ್ಮೆ ದುರುಪಯೋಗ ಆಗುವುದು ಅಂತ ಉಂಟು, ಸದುಪಯೋಗ ಆಗುವುದು ಉಂಟು, ಅದು ಬೇರೆ ವಿಷಯ. ದೇವರಿಗೆ ತಲುಪುವ ಹಾಗೆ, ದೇವರಿಗೆ ತಲುಪಿದೆ ಅಂತ ನಮಗೆ ಖಾತ್ರಿಯಾಗುವ ರೀತಿಯಲ್ಲಿ ನಾವು ಭಗವಂತನಿಗೆ ಟ್ಯಾಕ್ಸ್ ಕಟ್ಟಬೇಕು, ಬಾಡಿಗೆ ಕೊಡಬೇಕು. ಯಾವ ರೀತಿಯಲ್ಲಿ ಕೊಡುವುದು ಕೇಳಿದರೆ ಗುರುಗಳು ಹೇಳ್ತಾ ಇದ್ದ ಮತ್ತು ಆಚಾರ್ಯರ ಸಂದೇಶ, ನಾನಾ ಜನಸ್ಯ ಶುಶ್ರೂಷಾ ಕರ್ತವ್ಯಾ ಕರಮನ್ವಿತೇ ಕರ್ಮಾಖ್ಯ ಕರಮನ್ವಿತೇ. ಭಗವಂತನ ಭೂಮಿಯಲ್ಲಿ, ಭಗವಂತನ ಮನೆಯಲ್ಲಿ ವಾಸ ಮಾಡ್ತಾ ಇದ್ದೇವೆ ಅಂತಾದ ಮೇಲೆ ಆ ಭಗವಂತನಿಗೆ ನಾವು ಕೊಡತಕ್ಕಂತಹ ಬಾಡಿಗೆ ಏನು ಅಂತ ಕೇಳಿದರೆ ನಾನಾ ಜನಸ್ಯ ಶುಶ್ರೂಷ. ಅದನ್ನು ಅನವರತವಾಗಿ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡವರು ಗುರುಗಳು. ನಾವು ನೋಡಿರ್ಲಿಕ್ಕೆ ಸಾಕು, ಎಲ್ಲಿ ಯಾವುದೇ ಒಂದು ಪ್ರಕೃತಿಯ ಉತ್ಪಾದಗಳಾಗಲಿ, ಅಲ್ಲಿ ಸುನಾಮಿ ಬಂತು, ಓಡಿದ್ರು, ಅಲ್ಲಿ ಹೋಗಿ ಮನೆ ಕಳಕೊಂಡವರಿಗೆ ತಾತ್ಕಾಲಿಕವಾಗಿ ಒಂದು ಶೆಡ್ ನಿರ್ಮಾಣ ಮಾಡಿಕೊಟ್ರು, ಗಂಜಿ ಕೇಂದ್ರಗಳನ್ನು ತೆರೆದುಕೊಟ್ರು. ಒಡಿಸ್ಸಾದಲ್ಲಿ ಚಂಡಮಾರುತ ಬೀಸಿ ಎಷ್ಟೋ ಮನೆಗಳು, ಎಲ್ಲಿಯ ಕರ್ನಾಟಕ, ಎಲ್ಲಿಯ ಒರಿಸ್ಸಾ, ತಮಿಳುನಾಡಾದರೂ ನಮ್ಮ ಹತ್ತಿರದಲ್ಲಿ ಉಂಟು ಅಂತ ಹೇಳಬಹುದು. ಒರಿಸ್ಸಾ ಎಲ್ಲಿದೆ, ಅಲ್ಲಿ ಯಾವಾಗಲೂ ಚಂಡಮಾರುತಗಳಿಂದ ಉತ್ಪಾದಗಳು ಆಗ್ತಾ ಇರ್ತವೆ. ಅಲ್ಲಿಗೆ ಹೋದರು, ಅಲ್ಲಿಗೆ ಹೋಗಿ ಅಲ್ಲಿ ಗೃಹಗಳನ್ನು ನಿರ್ಮಾಣ ಮಾಡಿಕೊಟ್ರು, ಊಟ ವಸತಿಯ ವ್ಯವಸ್ಥೆಯನ್ನು ಮಾಡಿಕೊಟ್ರು, ಅಲ್ಲಿಯ ಮಕ್ಕಳಿಗೆ ಬೇಕಾದಂತಹ ಆಹಾರ, ತಿನಸು, ತಿಂಡಿ, ಹಸಿವೆ ನಿವಾರಣೆಗೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಟ್ರು.
ಎಷ್ಟೋ ವರ್ಷಗಳ ಹಿಂದೆ ನಡೆದದ್ದು. ಇವತ್ತಿಗೂ ಕೂಡ ಅಲ್ಲಿಯ ಜನ, ಬುಡಕಟ್ಟು ಜನಾಂಗ, ಸಮುದ್ರ ತೀರದಲ್ಲಿ ವಾಸಿಸುವ ಜನ ಅವರ ಫೋಟೋವನ್ನು ಇಟ್ಕೊಂಡು, ಯಾರು ಅಂತ ಗೊತ್ತಿಲ್ಲ, ಈ ಸಂತರೊಬ್ಬರು ಬಂದಿದ್ದರೂ ನಮಗೆ ಈ ರೀತಿಯ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದಾರೆ ಎಂಬ ಭಾವನೆಯಿಂದ ಇವತ್ತಿಗೂ ಅವರ ಮೇಲೆ ಹಾಡುಗಳನ್ನು ರಚನೆ ಮಾಡಿ ಭಜನೆಯನ್ನು ಮಾಡ್ತಾರೆ. ಅವರನ್ನು ದೇವರ ಸ್ಥಾನದಲ್ಲಿಟ್ಟು ಭಜನೆಯನ್ನು ಮಾಡ್ತಾ ಇದ್ದಾರೆ. ಒರಿಸ್ಸಾದಲ್ಲಿ ಒಂದು ಪಂಗಡ, ಆ ಸಮುದ್ರ ತೀರದಲ್ಲಿ ವಾಸಿಸತಕ್ಕಂತಹ ಒಂದು ಪಂಗಡ. ಇದು ಗುರುಗಳ, ನನ್ನ ಫೋಟೋ ಇಟ್ಕೊಳ್ಳಿ, ಗುರುಗಳು ಯಾವತ್ತೂ ಕೊಟ್ಟವರಲ್ಲ. ನಾನೊಬ್ಬ ದೊಡ್ಡ ಧರ್ಮಗುರು, ನಾನೊಬ್ಬ ದೊಡ್ಡ ಮಠಾಧಿಪತಿ, ನಾವು ಕಂಡಿದ್ದೇವೆ ಅವರನ್ನು. ಯಾವತ್ತೂ ಆ ಭಾವದಿಂದ ಅವರು ಓಡಾಡಿದವರಲ್ಲ. ಇನ್ನೂ ತಮಾಷೆ, ಅವರ ಸ್ವಂತದ್ದು ವಾಹನವೂ ಅವರಲ್ಲಿ ಇರಲಿಲ್ಲ. ನಮಗೆ ಬುದ್ಧಿ ಬರುವವರೆಗೂ ಕೂಡ ನಾವು ಕಂಡ ಹಾಗೆ ಮೆಟಡೋರ್ ವಾಹನದಲ್ಲಿ ಓಡಾಡೋದು ಕೂಡ ಯಾರೋ ಕೊಟ್ಟದ್ದು. ಪೆಟ್ರೋಲ್ ಹಾಕಲಿಕ್ಕೆ ಹಣ ಇಲ್ಲದೆ ಯಾರ್ಯಾರನ್ನು ಕೇಳಿಕೊಂಡು, ಡೊನೇಷನ್ ರೂಪದಲ್ಲಿ ಕೇಳಿಕೊಂಡು ಹಾಕೊಂಡು ಓಡಾಡ್ತಾ ಇದ್ದರು. ಎಲ್ಲಿಯೂ ಕೂಡ ನಾನು ಎಂಬುದನ್ನು ತೋರ್ಪಡಿಸಿಕೊಳ್ಳದೆ ನಾನು ಮಾಡಿದ ಎಲ್ಲವೂ ಕೂಡ ಭಗವಂತನಿಂದ ಕೊಡಲ್ಪಟ್ಟದ್ದು ಭಗವಂತನಿಗೆ ಅರ್ಪಿಸಿದ್ದೇನೆ, ಜನರ ಮುಖಾಂತರ ಭಗವಂತನಿಗೆ, ಜನಸೇವೆಯ ಮುಖಾಂತರ, ಸಮಾಜದ ಸೇವೆಯ ಮುಖಾಂತರ ಭಗವಂತನಿಗೆ ಅರ್ಪಿಸಿದ್ದೇನೆ ಎಂಬ ಭಾವದಿಂದ ಆ ಭಗವಂತನಿಗೆ ತಾವು ಕಂದವನ್ನು ಅರ್ಪಣೆ ಮಾಡ್ತಾ ಇತ್ತು. ನಾವು ಕಣ್ಣಾರೆ ಕಂಡ ಹಾಗೆ ಒಂದು ಘಟನೆಯನ್ನು ಹೇಳಬೇಕು ಅಂತಾದರೆ, ನಮ್ಮ ಮಂಗಳೂರಿನಲ್ಲಿ ಒಂದು ಸೆಜ್ ಅಂತ ಒಂದು ಬಂತು, ಸ್ಪೆಷಲ್ ಎಕನಾಮಿಕಲ್ ಝೋನ್, ಸೆಜ್ ಅನ್ನು ನಿರ್ಮಾಣ ಮಾಡುವುದು ಅಂತ. ಸಾವಿರಾರು ಗಟ್ಟಲೆ ಕೃಷಿ ಭೂಮಿ, ಅರಣ್ಯ, ಇವತ್ತಿಗದು ಪ್ರಸಿದ್ಧ ಒಂದು ಕ್ಷೇತ್ರ, ದೊಡ್ಡ ದೊಡ್ಡ ಧಾರ್ಮಿಕ ಕ್ಷೇತ್ರಗಳಿಂದ ಅತ್ಯಂತ ಪ್ರಸಿದ್ಧವಾದಂತಹ ಭೂಮಿ. ಅಲ್ಲಿ ಒಂದು ಆದಿವಾಸಿ ಅಲ್ಲ, ಏನು ಹೇಳ್ತಾರೆ ಅವರಿಗೆ, ಕುಡುಬಿ ಜನಾಂಗ ಅಂತ ಕರೀತಾರೆ, ಗಿರಿಜನರು ವಾಸ ಮಾಡತಕ್ಕಂತಹ, ಅತಿ ಹೆಚ್ಚು ವಾಸ ಮಾಡತಕ್ಕಂಥ ಕೃಷಿ ಚಟುವಟಿಕೆಯನ್ನು ಮಾಡಿಕೊಂಡು, ಕೃಷಿಯ ಜೊತೆಗೆ ಕಾಡುತ್ಪತ್ತಿಗಳನ್ನು ಮಾಡಿಕೊಂಡು ಜೀವನವನ್ನು ಮಾಡ್ತಾ ಇರತಕ್ಕಂತಹ ಒಂದು ಜನಾಂಗ ಇದೆ, ಬಹಳಷ್ಟು ಸಂಖ್ಯೆಯಲ್ಲಿದ್ದಾರೆ. ಅಲ್ಲಿ ಆ ಇಡೀ ಕಾಡನ್ನೇ ಸರ್ವನಾಶ ಮಾಡಿ, ಪರಿಸರವನ್ನು ಸರ್ವನಾಶ ಮಾಡಿ, ಅಲ್ಲಿ ಎಷ್ಟು ಧಾರ್ಮಿಕ ಕ್ಷೇತ್ರಗಳಿದ್ದಾವೋ, ಶ್ರದ್ಧಾ ಕೇಂದ್ರಗಳಿದ್ದಾವೋ ಅದೆಲ್ಲವನ್ನೂ ಅಲ್ಲಿಂದ ತೆರವುಗೊಳಿಸಿ ಅವುಗಳನ್ನು ನಿರ್ಮಾಣ ಮಾಡಲಿಕ್ಕೆ ಬೇರೆಯೇ ಒಂದು ಪ್ಲಾಟನ್ನು ತಯಾರು ಮಾಡಿಟ್ಟು ಅಲ್ಲಿ ಎಲ್ಲರೂ ಅಲ್ಲಿ ಹೋಗಿ ರಾಶಿ ಬೀಳಬೇಕು. ಇದಿಷ್ಟು ಸಾವಿರಾರು ಎಕರೆಗಟ್ಟಲೆ ಭೂಮಿ ನಮಗೆ ಸೇರಬೇಕು, ನಾವಿಲ್ಲಿ ಸ್ಪೆಷಲ್ ಎಕನಾಮಿಕಲ್ ಝೋನನ್ನು ತರ್ತೇವೆ ಅಂತ ಹೇಳಿ ಸರ್ಕಾರ ಒಂದು ಯೋಚನೆಯನ್ನು ಹಾಕಿತ್ತು. ಯಾರಿದನ್ನು ಎದುರಿಸುವವರು? ಇದರ ಬಗ್ಗೆ ಹೋರಾಟ ಮಾಡಬೇಕು. ಊರಿನವರೆಲ್ಲ ಹೋರಾಟಕ್ಕೆ ನಿಂತರು. ಆದರೆ ಅವರಿಗೆ ಶಕ್ತಿ ತುಂಬುವ ಕೆಲಸವನ್ನು ಮಾಡಿದ್ದು ಗುರುಗಳು. ಗುರುಗಳು ತಾವು ಆ ಹೋರಾಟದ ನೇತೃತ್ವವನ್ನು ಹಿಡ್ಕೊಂಡ್ರು. ಪರಿಸರ ಹಾಳಾಗಬಾರದು, ಆ ಸಮಾಜದ ಆ ಕುಡುಬಿ ಜನಾಂಗದ ಬಾಂಧವರಿಗೆ ಯಾವುದೇ ರೀತಿಯ ತೊಂದರೆಯಾಗಬಾರದು, ಕೃಷಿ ಭೂಮಿ ಹಾಳಾಗಬಾರದು, ತನ್ನಿಮಿತ್ತ ಅದರಿಂದ ಆಗತಕ್ಕಂತಹ ಯಾವ ಯಾವ ಅವ್ಯವಸ್ಥೆಗಳಿದ್ದಾವೋ ಅದರಿಂದ ಇತರರಿಗೆ ಯಾವುದೇ ರೀತಿಯ ಉಪದ್ರಗಳಾಗಬಾರದೆಂಬ ಕಾರಣಕ್ಕಾಗಿ ಗುರುಗಳು ಆ ಹೋರಾಟದ ಮುಂಚೂಣಿಯಲ್ಲಿ ನಿಂತು ಹೋರಾಟ ಮಾಡಿದರು. ಅನವರತವಾಗಿ ಹೋರಾಟದ ಫಲವಾಗಿ ಆ ಒಂದು ಯಾವ ಪ್ರಾಜೆಕ್ಟ್ ಇತ್ತೋ ಅದನ್ನೇ ಕೇಂದ್ರ ಸರ್ಕಾರ ಹಿಂಪಡೆದುಕೊಳ್ಳಿತು. ಇಷ್ಟೇ ನಕ್ಸಲೈಟ್ಸ್ ಏರಿಯಾಗಳಲ್ಲಿ ನಕ್ಸಲೀಯರಿಗೆ ಹೋರಾಟ ಮಾಡಲಿಕ್ಕೆ ಅವರದ್ದು ಯಾವ ಒಂದು ಎಡಪಂಥೀಯ ಧೋರಣೆ ಉಂಟೋ ಆ ಎಡಪಂಥೀಯ ಧೋರಣೆಯನ್ನು ಹಿಡ್ಕೊಂಡು ಹೋರಾಟ ಮಾಡಲಿಕ್ಕೆ ಅವಕಾಶವೇ ಇಲ್ಲದ ರೀತಿಯಲ್ಲಿ ಆ ಆದಿವಾಸಿ ಜನರು, ಗಿರಿಜನರು ಅಂತ ಕಾಡು ಗುಡ್ಡ ಪ್ರದೇಶದಲ್ಲಿ ಅವರ ತಲೆಯನ್ನು ಬ್ರೈನ್ ವಾಶ್ ಮಾಡಿ ಯಾವ ರೀತಿ ಈ ಕಮ್ಯುನಿಸಮ್ಮಿಗೆ ಕರ್ಕೊಂಡು ಬರ್ತಾ ಇದ್ರು, ನಕ್ಸಲೈಟ್ಗೆ ಅವರನ್ನು ಕರ್ಕೊಂಡು ಬರ್ತಾ ಇದ್ರು, ಅದನ್ನು ತಡೆ ಹಿಡಿಯುವಲ್ಲಿ ಯಶಸ್ವಿಯಾಗಿರತಕ್ಕಂತಹ ಗುರುಗಳ ಕಾರ್ಯಕ್ರಮಗಳು ಆ ಭಾಗದಲ್ಲಿ. ಸಾಮಾನ್ಯ ನಮ್ಮ ಕಾರ್ಕಳದ, ಉಡುಪಿ ಜಿಲ್ಲೆಯ ಕಾರ್ಕಳದ ಬಾರ್ಡರ್ ಈದು ಗ್ರಾಮ ಅಂತ ಇದೆ. ಈದು, ಹೊಸ್ಮಾರು, ಆಮೇಲೆ ಮಾಳ, ಈ ಸಹ್ಯಾದ್ರಿ ಪರ್ವತದ ತಪ್ಪಲು, ಕುದುರೆಮುಖದ ಕೆಲವು ಭಾಗಗಳು, ಅನೇಕ ಜನವಸತಿ ಉಳ್ಳಂತಹ ಪ್ರದೇಶ. ಎಲ್ಲ ಕಾಡುತ್ಪತ್ತಿಯನ್ನು ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅವರ ಮನೆಗೆ ನಕ್ಸಲೀಯರು ನುಗ್ಗುವುದು, ನುಗ್ಗಿ ಅವರ ಬ್ರೈನ್ ವಾಶ್ ಮಾಡಿ ತಲೆ ಕೆಡಿಸಿ ನೀವೆಲ್ಲ ನಮಗೆ ಸಪೋರ್ಟ್ ಮಾಡಬೇಕು, ಅವರನ್ನು ಬೆದರಿಸುವುದು, ಈ ರೀತಿಯ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ರು. ನಿಮಗೆ ಇಲ್ಲಿ ಯಾವುದೇ ಅಭಿವೃದ್ಧಿ ಇಲ್ಲ, ಸರ್ಕಾರ ಯಾವುದೇ ಅಭಿವೃದ್ಧಿಯನ್ನು ಮಾಡ್ತಾ ಇಲ್ಲ, ಹಾಗಾಗಿ ಈ ಸರ್ಕಾರಕ್ಕೆ ನಾವು ಎದುರು ನಿಲ್ಲಬೇಕಾಗಿದೆ, ನೀವು ನಮಗೆ ಸಪೋರ್ಟ್ ಮಾಡಿ ಅಂತ ಅವರನ್ನು ತಮ್ಮತ್ತ ಸೆಳೆದುಕೊಳ್ತಾ ಇರತಕ್ಕಂತಹ ಕಾರ್ಯವನ್ನು ಮಾಡ್ತಾ ಇದ್ದರೆ, ಸರ್ಕಾರ ನಿಂತು ಮಾಡಬೇಕಾದಂತಹ ಕೆಲಸಗಳನ್ನು ಗುರುಗಳು ನಿಂತು ಮಾಡಿದರು. ಅಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ದೀಪದ ವ್ಯವಸ್ಥೆ, ಯಾವ ದೀಪ, ಈ ದೀಪ ಅಲ್ಲ, ಕರೆಂಟ್, ಎಲೆಕ್ಟ್ರಿಸಿಟಿಯ ವ್ಯವಸ್ಥೆ, ಡಾಮರೀಕರಣದ ಮಾರ್ಗಗಳು, ಸುಮ್ಮನೆ ಯಾವುದೋ ಮಣ್ಣಿನ ಮಾರ್ಗ, ಕೆಸರು ತುಂಬಿದ ಮಾರ್ಗ ಅದಲ್ಲ, ಡಾಮರೀಕರಣದ ಮಾರ್ಗಗಳ ವ್ಯವಸ್ಥೆ, ಅವರಿಗೆ ಊಟ ತಿಂಡಿಗೆ ಬೇಕಾಗಿರತಕ್ಕಂತಹ ಮೂಲಭೂತ ಸೌಕರ್ಯಗಳು ಒಬ್ಬನಿಗೆ ಏನೆಲ್ಲ ಬೇಕೋ ಆ ಎಲ್ಲ ವ್ಯವಸ್ಥೆಗಳನ್ನು ಸಮಾಜಮುಖಿಯಾದಂತಹ ಸೇವೆ, ಸಮಾಜದ ಸೇವೆ, ಅದು ಭಗವಂತನಿಗೆ ಕೊಡತಕ್ಕಂತಹ ನನ್ನ ಕಂದಾಯ ಎಂಬಂತಹ ದೃಷ್ಟಿಯಲ್ಲಿ ಅನೇಕ ಮುಖವಾಗಿ ನಾನಾ ಜನಸ್ಯ ಶುಶ್ರೂಷ ಕರ್ತವ್ಯ ಕರ್ಮನ್ವಿತೇಹೇ ಎಂಬ ಭಾವನೆಯನ್ನಿಟ್ಟುಕೊಂಡು ಗುರುಗಳು ಮಾಡಿಕೊಂಡು ಬಂದಿರತಕ್ಕಂತಹದ್ದು. ಅವರ ಚರಮಶ್ಲೋಕದಲ್ಲಿಯೂ ಕೂಡ ತಪ, ಸ್ವಾಧ್ಯಾಯ, ಶುಶ್ರೂಷ, ಕೃಷ್ಣ ಪೂಜಾರದಂ ಮುನಿಂ ವಿಶ್ವೇಶಂ ಇಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ ಅಂತವರ ಚರಮಗೀತೆಯನ್ನು ಅವರ ಪಟ್ಟದ ಶಿಷ್ಯರಾದಂತಹ ಶ್ರೀ ವಿಶ್ವಪ್ರಸನ್ನ ತೀರ್ಥರು ಈ ರೀತಿ ರಚನೆ ಮಾಡಿರ್ತಕ್ಕಂತಹದ್ದು. ಆ ಶುಶ್ರೂಷ ಎಂಬ ಪದ ಅವರು ಮಾಡಿರ್ತಕ್ಕಂಥ ಅನೇಕ ಕಾರ್ಯಗಳಿಗೆ ಹಿಡಿದ ಕನ್ನಡಿಯಂತೆ ಇರತಕ್ಕಂತಹ ಪದ ಅದೊಂದು. ಎಷ್ಟು ದೇವಸ್ಥಾನಗಳು ಜೀರ್ಣಾವಸ್ಥೆಯಲ್ಲಿದ್ದಂತಹ ದೇವಸ್ಥಾನಗಳಿಗೆ ಗುರುಗಳ ಒಂದು ಮಂತ್ರಾಕ್ಷತೆ, ಕೇವಲ ಅನುಗ್ರಹ ಮಂತ್ರಾಕ್ಷತೆ ಮಾತ್ರ ಅದು ಜೀರ್ಣೋದ್ಧಾರಗೊಂಡಂತಹ ಪ್ರಮೇಯ ನಾವು ಕಂಡಿದ್ದೇವೆ. ನಾನೀಗ ವಾಸ ಮಾಡ್ತಾ ಇರತಕ್ಕಂತಹವರು ಬೆಳ್ತಂಗಡಿ ಅಂತ, ಬೆಳ್ತಂಗಡಿ ಸಮೀಪದಲ್ಲಿರುವ ದೇವಸ್ಥಾನ. ಅಲ್ಲಿ ದೇವಸ್ಥಾನ ಬಹಳ ಪ್ರಾಚೀನ ಕಾಲದ ದೇವಸ್ಥಾನ, ಬಹಳ ಪುರಾತನವಾದದ್ದು, ನೂರಾರು ವರ್ಷ, ನೂರಾರಲ್ಲ ಅದಕ್ಕಿಂತಲೂ ಹಳೆಯ, ಶತಮಾನಗಳಷ್ಟು ಹಳೆಯದಾದಂತಹ ದೇವಸ್ಥಾನ. ಜೀರ್ಣೋದ್ಧಾರ ಆಗಬೇಕು ಅಂತ ಊರಿನವರೆಲ್ಲ ಸಂಕಲ್ಪ ಮಾಡಿದರು. ಸರಿ ಅಂತ ಎಲ್ಲರೂ ಆರಂಭ ಗುರುವಿ ಅಂತ ಹೇಳಿಕೊಂಡು ಜೀರ್ಣೋದ್ಧಾರಕ್ಕೆ ಇಳಿದ್ರು. ದೇವರನ್ನು ಗರ್ಭಗುಡಿಯಿಂದ ತೆಗೆದರು. ತೆಗೆದು ಬಾಲಾಲಯ ಅಂತೇಳಿ ಪ್ರತಿಷ್ಠೆ ಮಾಡಬೇಕು ಅಂತ ಅದರ ನಿಯಮಗಳಲ್ಲಿದ್ದಾವೆ. ಅದಕ್ಕೆ ಅನುಗುಣವಾಗಿ ಅದು ಬಾಲಾಲಯ ಅಂತ ನಿರ್ಮಾಣ ಮಾಡಿದ್ದು, ಪ್ರತಿಷ್ಠೆ ಮಾಡಿದರು. ಏನು ಕೆಲಸಗಳನ್ನು ಮಾಡಿದ್ರು, ಕೆಲಸ ಮುಂದೆ ಏನು ಪ್ರಯತ್ನ ಮಾಡಿದ್ರು ಕೆಲಸ ಮುಂದೆ ಹೋಗ್ತಾ ಇಲ್ಲ.
ಯೋಚನೆ ಮಾಡಿದರು. ಕೊನೆಗೆ ಒಮ್ಮೆ ಅಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ವಿಮರ್ಶೆಯನ್ನು ಮಾಡುವಾಗ ಶ್ರೇಷ್ಠ ಗುರುಗಳು ಬಂದು ಇಲ್ಲಿ ವಿಶೇಷ ಅನುಗ್ರಹವನ್ನು ಮಾಡಿದರೆ ಆಗ ಗುರುಗಳ ಅನುಗ್ರಹದಿಂದ ಕಾರ್ಯ ಸಾಧನೆ ಆಗತಕ್ಕಂತಹ ಲಕ್ಷಣ ಉಂಟು ಅಂತ ಕಂಡು ಬಂತು. ಯಾರನ್ನು ಕರೆಯುವುದು? ಅನೇಕ ಮಂದಿಗಳಿದ್ದಾರೆ ಅಲ್ಲಿ. ಯಾರನ್ನು ಕರೆಯುವುದು? ಪೇಜಾವರ ಶ್ರೀಗಳನ್ನು ಕರೆಯುವುದು. ಅವರಂತಹ ತಪಸ್ವಿ, ವಯೋವೃದ್ಧರು, ತಪೋವೃದ್ಧರು, ಜ್ಞಾನವೃದ್ಧರು, ಮಹಾಮಹಿಮರು ಮತ್ತೊಬ್ಬರಿಲ್ಲ, ಅವರನ್ನೇ ಕರೆಯುವ ಅಂತ ಅವರನ್ನು ಕರೆಸಿತು. ಕರೆಸಿ ಅವರು ಬಂದರು. ಅವರನ್ನು ಆ ಸಮಿತಿಯ ಅಧ್ಯಕ್ಷರನ್ನ, ಗೌರವಾಧ್ಯಕ್ಷರನ್ನಾಗಿ ಏನೋ ಮಾಡಿತು. ಬಂದರು. ಬಂದು ದೇವರಲ್ಲಿ ಪ್ರಾರ್ಥನೆ ಮಾಡಿ ಆ ದೇವಸ್ಥಾನದ ಎಲ್ಲಿ ಶಿಲಾನ್ಯಾಸ ಆಗಿತ್ತೋ ಅಲ್ಲಿ ಎರಡು ಮಂತ್ರಾಕ್ಷತೆಯನ್ನು ಹಾಕಿ ಹೊರಟು ಹೋದರು. 6 ವರ್ಷದಿಂದ ಪೆಂಡಿಂಗ್ ಇದ್ದಂತಹ ದೇವಸ್ಥಾನದ ಕೆಲಸ 1 ವರ್ಷದೊಳಗೆ ಪರಿಪೂರ್ಣವಾಗಿ ಪೂರ್ಣಗೊಂಡು ಅದ್ಭುತವಾದಂಥ ಬೃಹತ್ ದೇವಸ್ಥಾನ ನಿರ್ಮಾಣ ಆಗಿ ಹೋಯಿತು. ನಮ್ಮ ಮನೆಯ, ನಮ್ಮ ಗ್ರಾಮದಲ್ಲಿ ಒಂದು ದೇವಸ್ಥಾನ, ಇದು ಪಂಚಲಿಂಗೇಶ್ವರ ದೇವಸ್ಥಾನ ಅಂತ ಬಹಳ ಪ್ರಸಿದ್ಧವಾದದ್ದು, ಬಹಳ ಪುರಾತನ, ಸಾವಿರಾರು ವರ್ಷಗಳ ಇತಿಹಾಸವುಳ್ಳಂತಹ ಬೃಹತ್ ದೇವಸ್ಥಾನ. ಅದರ ಕಥೆಯೂ ಹೀಗೆ. ಆಗ ನಾನೇ ಒಂದು ಉಪಾಯವನ್ನು ಕೊಟ್ಟೆ, ನಮ್ಮ ಗುರುಗಳನ್ನೊಮ್ಮೆ ಕರೆಸಿ ಒಂದು ಅವರ ಹತ್ರ ಪ್ರಾರ್ಥನೆ ಮಾಡಿಸುವ. ಆಗ ಶೀಘ್ರ ಎಷ್ಟೋ ದಶಕಗಳಿಂದ, ನಿಜವಾಗಿ ವಾಸ್ತುಶಾಸ್ತ್ರದ ಪ್ರಕಾರ 12 ವರ್ಷಗಳಿಗೊಮ್ಮೆ ದೇವಸ್ಥಾನಕ್ಕೆ ಬ್ರಹ್ಮಕಲಶ ಆಗಬೇಕು. ಆ ಸಮಯದಲ್ಲಿ ಜೀರ್ಣೋದ್ಧಾರದ ಕಾರ್ಯಗಳೇನಾದರೂ ಆಗಲಿಕ್ಕಿದ್ರೆ ಆ ಸಮಯದಲ್ಲಿ ಮಾಡಬೇಕು ಅಂತ ನಿಯಮ. ಈ ದೇವಸ್ಥಾನ ಜೀರ್ಣೋದ್ಧಾರವನ್ನು ಕಾಣದೆಯೇ ನೂರಾರು ವರ್ಷ ಆಗಿ ಹೋಗಿದೆ. ಎಲ್ಲ ಪರಿಪೂರ್ಣವಾಗಿ ಶೈಥಿಲ್ಯವನ್ನು ಹೊಂದಿರತಕ್ಕಂತಹ ದೇವಸ್ಥಾನ ಆಗಿತ್ತು. ಎಲ್ಲ ಊರಿನವರೆಲ್ಲ ಹುಮ್ಮಸ್ಸಿನಿಂದ ಒಂದು ಇಳಿದ್ರು, ಲಕ್ಷಣ ಕಾಣಲಿಲ್ಲ. ನಾನೇ ಸಲಹೆಯನ್ನು ಕೊಟ್ಟೆ, ನಮ್ಮ ಗುರುಗಳನ್ನೊಮ್ಮೆ ಕರೆಯುವ ಅಂತ. ಕರೆದು ಗುರುಗಳು ಬಂದರು, ಪ್ರಾರ್ಥನೆ ಮಾಡಿದರು. ಅದೆಷ್ಟೋ ವರ್ಷಗಳಿಂದ ಪಾಳು ಬಿದ್ದ ಸ್ಥಿತಿಯಲ್ಲಿದ್ದ ದೇವಸ್ಥಾನ ಕೇವಲ 2-2.5 ವರ್ಷದ ಅವಧಿಯಲ್ಲಿ ಗುರುಗಳ ತಪೋಬಲಕ್ಕನುಗುಣವಾಗಿ ಬೃಹತ್ ದೇವಸ್ಥಾನವಾಗಿ ಇವತ್ತಿಗೂ ನಿಂತಿರತಕ್ಕಂತಹದ್ದು. ಇದೇ ರೀತಿ ಪೇಜಾವರ ಮಠದ ಆಳ್ವಿಕೆಯಲ್ಲಿದ್ದಂತಹ ದೇವಸ್ಥಾನಗಳು ಇದೆಲ್ಲವೂ ಕೂಡ ಜೀರ್ಣೋದ್ಧಾರಗೊಂಡಿರತಕ್ಕಂಥ ಸಹಜವಾಗಿ. ಯಾಕೆಂದರೆ ಪೇಜಾವರ ಮಠದ ಆಳ್ವಿಕೆ. ಅದಷ್ಟೇ ಅಲ್ಲದೆ ಯಾರಿಗಾದರೂ ತಮ್ಮ ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ಇದ್ದರೆ ಪೇಜಾವರ ಸ್ವಾಮಿಗಳ ಫೇಸ್ ಬೇಕು. ಯಾಕೆಂದರೆ ಆಗ ಸ್ವಾಮಿಗಳಿದ್ದಾರೆ ಅಂತ ಆದರೆ ಏನೋ ಒಂದು ಬಲ ಬಂದ ಹಾಗೆ ಎಂಬ ಭಾವನೆ. ಸ್ವಾಮಿಗಳ ಒಂದು ಫೋಟೋ ಆ ಎಪೀಲಲ್ಲಿ ಇತ್ತು ಅಂತಾದರೆ, ಎಪೀಲಲ್ಲಿ ಇಷ್ಟು ಮಾಡ್ತಾರೆ ಎಪೀಲ್, ಅದರಲ್ಲಿ ಸ್ವಾಮಿಗಳ ಫೋಟೋ ಇದ್ದರೆ, ಓ ಸ್ವಾಮಿಗಳು ಇವರ ಜೊತೆಗೆ, ಸ್ವಾಮಿಗಳ ಜೊತೆಗೆ ಇವರು ಜೋಡಿಸಿಕೊಂಡಿದ್ದಾರೆ, ಸ್ವಾಮಿಗಳು ಈ ದೇವಸ್ಥಾನದ ಜೊತೆಗೆ ಇದ್ದಾರೆ ಎಂಬ ಭಾವನೆಯಿಂದ ಧನ ಸಂಗ್ರಹಕ್ಕೆ ಬಹಳ ಅನುಕೂಲ ಆಗ್ತದೆ. ಸಹಾಯ ಮಾಡುವವರು, ಡೊನೇಷನ್ ಕೊಡುವವರು, ದಾನ ಮಾಡುವವರೆಲ್ಲ ವಿಶೇಷವಾದ ದಾನವನ್ನು ಮಾಡ್ತಾರೆ. ಈ ರೀತಿಯಲ್ಲಿ ಸಕ್ರಿಯವಾಗಿ ತಾವು ಭಾಗವಹಿಸಿ ಅಥವಾ ಕೇವಲ ತನ್ನ ಒಂದು ಅನುಗ್ರಹ ವಚನವನ್ನು ಕೊಟ್ಟು, ಕೇವಲ ತನ್ನ ಒಂದು ಫೋಟೋವನ್ನು ಕೊಟ್ಟು ಕೂಡ ಅದೆಷ್ಟೋ ದೇವಾಲಯಗಳ ಜೀರ್ಣೋದ್ಧಾರಕ್ಕೆ, ಎಷ್ಟೋ ಸಮಾಜದ ಉದ್ಧಾರಕ್ಕೆ ಕಾರಣೀಭೂತರಾಗಿರತಕ್ಕಂತಹವರು ಗುರುಗಳು. ಇದು ಒಂದು ರೀತಿಯೂ ಕೂಡ ಒಂದು ರೀತಿಯಲ್ಲಿ ಶುಶ್ರೂಷೆ ಅಂತ. ಯಾಕೆ ಹೇಳಿದರೆ ಗ್ರಾಮಗಳ ಏಳಿಗೆ ಆಗತಕ್ಕಂತಹದ್ದು ದೇವಸ್ಥಾನ. ಅವರು ಉಪನ್ಯಾಸದಲ್ಲಿ ಯಾವಾಗಲೂ ಹೇಳ್ತಾ ಇದ್ದರು, ಒಂದು ಗ್ರಾಮ ಅಂತಾದ್ಮೇಲೆ ಆ ಗ್ರಾಮಕ್ಕೊಂದು ದೇವಸ್ಥಾನ ಇದ್ದೇ ಇರ್ತದೆ, ಅದಕ್ಕೆ ಗ್ರಾಮ ದೇವರು ಅಂತ ಕರೀತಾರೆ.
ಆ ಗ್ರಾಮ ದೇವಸ್ಥಾನ ಅಂತ ಹೇಳಿದರೆ ಏನು, ಅವರ ವರ್ಣನೆ ಬಹಳ ಚೆನ್ನಾಗಿರತಕ್ಕಂತಹದ್ದು. ಗ್ರಾಮ ಅಂತ ಹೇಳುವುದೊಂದು ವೃಕ್ಷ ಇದ್ದ ಹಾಗೆ, ಗುರುಗಳದ್ದೇ ಮಾತು, ನನ್ನ ಮಾತಲ್ಲ, ಗುರುಗಳೇ ಹೇಳಿರತಕ್ಕಂತಹ ಮಾತು. ಗ್ರಾಮ ಅಂತ ಹೇಳಿದರೆ ಅದೊಂದು ವೃಕ್ಷ ಇದ್ದ ಹಾಗೆ, ದೇವಸ್ಥಾನ ಅದರ ಬೇರು. ದೇವಸ್ಥಾನಕ್ಕೆ ನಾವು ಏನೆಲ್ಲ ಅರ್ಪಣೆ ಮಾಡಬೇಕಾಗಿರತಕ್ಕಂತಹನ್ನು ಕ್ರಮ ಪ್ರಕಾರವಾಗಿ ಅರ್ಪಣೆ ಮಾಡಿದೆವು ಎಂದಾದಲ್ಲಿ ಗ್ರಾಮವೆಂಬ ವೃಕ್ಷ ಸದಾಕಾಲ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇರ್ತದೆ ಅಂತ. ಸಮಾಜ ಸೇವೆ ಯಾವ ರೀತಿಯಲ್ಲಿ ಆಗ್ತದೆ ಕೇಳಿದರೆ, ಗ್ರಾಮ ಸುಭಿಕ್ಷವಾಗಿ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇರಬೇಕಾದರೆ ದೇವಾಲಯಗಳ ಪಾತ್ರ ಅತ್ಯಂತ ಮಹತ್ವವಾದದ್ದು. ಆ ದೇವಾಲಯಗಳು ಜೀರ್ಣೋದ್ಧಾರ ಆಗಬೇಕಾದ್ರೆ ಬೇಜಾರ ಸ್ವಾಮಿಗಳು ಬೇಕಿತ್ತು. ಆ ರೀತಿಯಲ್ಲಿ ಬೇಜಾರ ಸ್ವಾಮಿಗಳನ್ನು ಬಳಸಿಕೊಂಡು ಜೀರ್ಣೋದ್ಧಾರಗೊಂಡಂತಹ ದೇವಾಲಯಗಳು, ಊರು ಕೇರಿಗಳು, ಇಂಥದ್ದು ಬಹಳಷ್ಟು ಬೇಕಾದಷ್ಟು. ಯಾವುದೇ ರೀತಿಯ ಇಷ್ಟೇ ಅಲ್ಲದೆ ಇನ್ನು ಹಿಂದೂ ಸಮಾಜಕ್ಕೆ ಮಾತ್ರವೂ ಕೇಳಿದರೆ ಅಲ್ಲ, ಇತರರಿಗೂ, ಮುಸಲ್ಮಾನ ಸಮಾಜದವರಿರ್ಬೋದು, ಕ್ರೈಸ್ತ ಸಮಾಜದವರು ಇರ್ಬೋದು, ಯಾರೇ ಆಗಲಿ ಏನನ್ನಾದರೂ ಕೇಳಿಕೊಂಡು ಬಂದರು ಅಂತಾದರೆ ಅವರಿಗೆ ಇಲ್ಲ ಅಂತ ಹೇಳತಕ್ಕಂಥವರಲ್ಲ. ಅದು ಆಗ್ತದೋ ಬಿಡ್ತದೋ ಮತ್ತಿನ ಪ್ರಶ್ನೆ. ಆಗ್ತಿತ್ತು, 99% ಆಗ್ತಿತ್ತು. ಏನಾದರೂ ಇನ್ಫ್ಲುಯೆನ್ಸ್ ಕೇಳ್ಕೊಂಡು ಬರ್ತಾರೆ, ಸ್ವಾಮಿ ಇದನ್ನೊಂದು ಕೆಲಸ ಆಗಬೇಕಿತ್ತು ನೀವು ಮಾಡಿಕೊಡಿ ಅಂತ. ನನ್ನಿಂದ ಆಗ್ತದೋ ಇಲ್ವೋ ಎಂಬುದನ್ನು ಯೋಚನೆ ಮಾಡುವವರಲ್ಲ. ನಾನು ಲೆಟ್ರು ಬರೆದು ಅಥವಾ ಯಾರು ಅದಕ್ಕೆ ಸಂಬಂಧಪಟ್ಟವರಿಗೆ ದೂರವಾಣಿಯ ಮುಖಾಂತರ ಕರೆ ಮಾಡಿ, ನನ್ನ ಬಳಿಗೆ ಇಂಥವರು ಬಂದಿದ್ದಾರೆ, ಇವರಿಗೆ ಇಂಥ ವ್ಯವಸ್ಥೆ ಆಗಬೇಕು. 99% ಆಗ್ತಿತ್ತು. ಯಾರೋ ಏನೋ ಅವರಿಗೆ ಸಂಬಂಧ ಇಲ್ಲದವ, ಈಗ ವಿದ್ಯಾಪೀಠದ ಹಳೆ ವಿದ್ಯಾರ್ಥಿಗಳು ಅಥವಾ ಸ್ವಾಮಿಗಳ ಪೂರ್ವಾಶ್ರಮದ ಸಂಬಂಧಿಕರು ಅಥವಾ ಸ್ವಾಮಿಗಳಿಗೆ ತುಂಬ ಬೇಕಾದವರು ಅಥವಾ ಮಠಕ್ಕೆ ತುಂಬ ದೇಣಿಗೆಯನ್ನು ಕೊಟ್ಟವರು, ಈ ರೀತಿಯಾಗಿ ಬಂದವರು ಅವರಲ್ಲ. ಯಾರೋ ಏನೋ ಸಂಬಂಧ ಇಲ್ಲದವರು, ಪರಿಚಯ ಇಲ್ಲದವರು, ಹಿಂದೂಗಳೋ ಮುಸಲ್ಮಾನರೋ ಕ್ರೈಸ್ತರೋ ಯಾರು ಯಹೂದಿ ಯಾವ ಲೆಕ್ಕವೂ ಇಲ್ಲದೆ ಯಾರೇ ಒಂದು ಸ್ವಾಮಿಗಳ ಬಳಿಯಲ್ಲಿ ಬಂದು ದೇಹಿ ಅಂತ ಕೈ ಚಾಚಿದ್ರು ಅಂತಾದರೆ ಇಲ್ಲ ಅಂತ ಹಿಂತಿರುಗಿಸಿಕೊಟ್ಟವರಲ್ಲ, ಕಳುಹಿಸಿದವರಲ್ಲ. ಅದನ್ನೇ ಇಷ್ಟದಂ ಎಂಬಂತಹ ಶಬ್ದದಿಂದ ಅವರ ಸ್ತೋತ್ರವನ್ನು ಕಿರಿಯ ಗುರುಗಳು ಮಾಡಿರತಕ್ಕಂತಹದ್ದು. ಯಾರೇ ಬರಲಿ ಕೇಳಿದ್ದನ್ನು ಕೊಟ್ಟು ಕಳುಹಿಸ್ತಿ, ಏನಾದರೂ ಒಂದು ಸಮಾಧಾನವನ್ನು ಮಾಡಿ. ಎಂತೆಂತಹ ಹುಚ್ಚು ಹುಚ್ಚು ಸಮಸ್ಯೆಗಳನ್ನು ಹಿಡ್ಕೊಂಡು ಬರ್ತಾ ಇದ್ದವರಿದ್ರು, ನಮಗೆ ಅದಾಗಬೇಕಿತ್ತು, ನಮ್ಮ ಮನೆಯಲ್ಲಿ ಹೀಗಾಗಿದೆ, ನೀವು ಸರಿ ಮಾಡಬೇಕು, ಮತ್ತೊಂದು ಮಗದೊಂದು ಹೇಳಿ ಅನೇಕ ವಿಧವಾಗಿರತಕ್ಕಂತಹ ಸ್ವಾಮಿಗಳಿಗೆ ಸಂಬಂಧವೇ ಪಡದೇ ಇರತಕ್ಕಂತಹ ಕೆಲವು ಸಮಸ್ಯೆಗಳನ್ನು ಸ್ವಾಮಿಗಳ ಬಳಿಗೆ ಬಾರಲೇಬಾರದಂತಹ ಸಮಸ್ಯೆಗಳು ಅದನ್ನು ಹಿಡ್ಕೊಂಡು ಬಂದವರಿದ್ದರು. ಅದನ್ನಿಗೂ ಕೂಡ ಸೂಕ್ತ ಪರಿಹಾರವನ್ನು ಕೊಟ್ಟು ತಮ್ಮ ಅನುಗ್ರಹ ಮಾತ್ರದಿಂದಲೇ ಅವರನ್ನೆಲ್ಲರನ್ನು ಉದ್ಧರಿಸಿಕೊಂಡಿರತಕ್ಕಂತಹ ಮಹಾ ಮಹಿಮರು ಪೂಜ್ಯ ಗುರುಗಳು. ವಿಶೇಷವಾಗಿ ಅವರಲ್ಲಿ ನಾವು ಕಾಣಬಹುದಾದ ಅಂತರ, ನಾವು ಹತ್ತಿರದಿಂದ ಕಂಡ ಹಾಗೆ ವಿಶೇಷವಾದಂತಹ ತಪಸ್ಸು, ಅಂತಹ ಬಿಡುವಿಲ್ಲದ ಸಮಯದಲ್ಲಿಯೂ ಕೂಡ ನಿರಂತರ ಪಾಠ, ಬೆಳಿಗ್ಗೆ 4 ಗಂಟೆಗೆ ಎದ್ದು ಎಷ್ಟು ಸುಧಾಮಂಗಳವನ್ನು ಮಾಡಿದ್ದಾರೆ. ಅಷ್ಟು ಸುಧಾಮಂಗಳಗಳನ್ನು ಮಾಡಿದ್ರೂ ಕೂಡ, ಸುಮಾರು 38 ಸುಧಾಮಂಗಳಗಳನ್ನು ಮಾಡಿದ್ರೂ ಕೂಡ ತಾವೊಮ್ಮೆ ಸ್ವಾಧ್ಯಾಯವನ್ನು ಮಾಡಿಕೊಂಡು, ಅಂದರೆ ನಾನು ಸರ್ವಜ್ಞ ಅಲ್ಲ, ಎಲ್ಲವನ್ನೂ ತಿಳಿದವ ಎಂಬಂತಹ ಅಹಮ್ಮಲ್ಲಿ ನಾನಿರಬಾರ್ದು ಎಂಬ ಭಾವನೆಯಿಂದ ಬೆಳಿಗ್ಗೆ 4 ಗಂಟೆಗೆ ತಾವು ಪೂರ್ವಾವಲೋಕನವನ್ನು ಮಾಡಿ 4:30ರಿಂದ 5:30, ಬೆಳಗಿನ ಜಾವ 4:30ರಿಂದ 5:30ವರೆಗೆ ಮಕ್ಕಳಿಗೆ ಪಾಠವನ್ನು ಮಾಡಿ, ಮಧ್ಯಾಹ್ನ 2 ಗಂಟೆಯಿಂದ 4 ಗಂಟೆಯವರೆಗೆ ಮತ್ತೆ ಪಾಠ. ಎಂತಹ ಕಾರ್ಯಕ್ರಮಗಳೇ ಇರಲಿ, ಎಂತಹ ಬಿಡುವಿಲ್ಲದ ಸಮಯವೇ ಇರಲಿ, ಈ ಹೊತ್ತಿನಲ್ಲಿ ನಡೆಯಬೇಕಾದಂತಹ ಪಾಠ ಅಗತ್ಯವಾಗಿ ನಡಿಬೇಕು. ಆ ರೀತಿಯಲ್ಲಿ ಪಾಠಗಳನ್ನು ಮಾಡ್ತಾ ತಮ್ಮ ಪಟ್ಟದ ದೇವರ ಸಂಸ್ಥಾನದ ಪೂಜೆ, ನಿರಂತರ ಮಾಡಬೇಕಾಗಿರತಕ್ಕಂತಹ ತರ್ಪಣ, ಜಪಾದಿಗಳು, ಪ್ರತಿನಿತ್ಯ 3 ಹೊತ್ತು ವಾಯುಸ್ತುತಿ ಪುನಶ್ಚರಣೆ, ಅದಕ್ಕೆ ಅನುಕೂಲಕರವಾಗಿ ಲಘುವಾಗಿರತಕ್ಕಂಥ ಆಹಾರ ಸೇವನೆ, ಅನಾರೋಗ್ಯದ ವಿಷಮ ಪರಿಸ್ಥಿತಿಯಲ್ಲಿಯೂ ಕೂಡ ತಾವು ತಮ್ಮ ದೇವರ ಪೂಜೆ, ಜಪ, ತರ್ಪಣ, ಪಾಠ ಇತ್ಯಾದಿಗಳನ್ನು ಬಿಡದೆ ನಿರಂತರವಾಗಿ ಮಾಡ್ತಾ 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 ಇದಿಷ್ಟರ ಮಧ್ಯದಲ್ಲಿ ನಿರಂತರ ಸಮಾಜಮುಖಿ ಕಾರ್ಯ, ಸಮಾಜದ ಸೇವೆ. ಅವರ ಧ್ಯೇಯವಾಕ್ಯದ್ದದ್ದೇ ಒಂದು ನಾನಾ ಜನಸ್ಯ ಶುಶ್ರೂಷಿತ ಆಚಾರ್ಯರ ವಾಕ್ಯ. ನಾನೊಬ್ಬನೇ ಮೇಲೆ ಹೋದರೆ ಸಾಕಾಗುವುದಿಲ್ಲ, ನನ್ನನ್ನು ನಂಬಿ ಯಾರೆಲ್ಲ ಇದ್ದಾರೋ ಅವರೆಲ್ಲರನ್ನೂ ನಾನು ಕರ್ಕೊಂಡು ಏಣಿ ಹತ್ತಬೇಕು. ಪ್ರಹ್ಲಾದರಾಜರು ನರಸಿಂಹನಲ್ಲಿ ಹೇಳಿದಂತಹ ಮಾತು. ನರಸಿಂಹ ಭಗವ ಹೇಳ್ತಾನೆ, ನಿನಗೆ ಮೋಕ್ಷವನ್ನು ಕೊಡ್ತೇನೆ ಬಾ ಅಂತ. ಪ್ರಹ್ಲಾದರಾಜರು ಹೇಳ್ತಾರೆ, ನಾನೊಬ್ಬನೇ ಬಂದೆ ಅಂತ ಆದರೆ ನನ್ನನ್ನು ನಂಬಿ ಇದ್ದಂತಹ ಈ ಅಸುರ ಕುಲದ ಇತರರೆಲ್ಲ ಯಾರಿದ್ದಾರೋ ಅವರ ಗತಿ ಏನು? ನಾನು ಅವರೆಲ್ಲರಿಗೂ ವಂಚನೆ ಮಾಡಿದಾಗೆ ಆಗಲಿಲ್ವೋ? ಹಾಗಾಗಿ ನಾನೊಬ್ಬನೇ ಬರುವುದಿಲ್ಲ, ಅವರಿಗೆ ಬರುವ ಯೋಗ್ಯತೆ ಇಲ್ವೋ? ಅವರಿಗೆ ಬರುವ ಯೋಗ್ಯತೆ ಬಂದ ಮೇಲೆ ಅವರನ್ನು ಕರ್ಕೊಂಡೇ ಬರ್ತೇನೆ ಎಂಬಂತಹ ವಾಕ್ಯವನ್ನು ಪ್ರಹ್ಲಾದರಾಜರು ನರಸಿಂಹನಿಗೆ ಕೊಟ್ಟಂತಹ ಮಾತು ಭಾಗವತದಲ್ಲಿ ಬರ್ತದೆ. ಅದೇ ರೀತಿ ಗುರುಗಳು ಕೂಡ ಯಾವಾಗಲೂ ಹೇಳ್ತಾ ಇದ್ದಂತಹದ್ದು, ಜ್ಞಾನಿಯಾದವ ಕೇವಲ ಆತ್ಮೋದ್ಧಾರದ ಬಗ್ಗೆ, ಆತ್ಮೋದ್ಧಾರವನ್ನು ಮಾಡಿಕೊಳ್ಬೇಕು ಅತ್ಯಂತ ಅಗತ್ಯ, ಅದುವೇ ಮುಖ್ಯ ಧ್ಯೇಯ. ಆದರೆ ತಾನು ಮೇಲೇರಿದ ಬಳಿಕ ಅಥವಾ ತಾನು ಮೇಲೇರ್ತಾ ಇರಬೇಕಾದ್ರೆ ಉಳಿದವರನ್ನೆಲ್ಲ ಮೂಲೆಗೆ ಹಾಕಿ ನಾನೊಬ್ಬನೇ ಹೋಗ್ತೇನೆ ಅಂತ ಹೇಳಿದರೆ ಅದೂ ಒಂದು ರೀತಿಯ ಸ್ವಾರ್ಥ ಆಗ್ತದೆ. ನಾನು ಮಾತ್ರ ಅಲ್ಲ, ನನ್ನನ್ನು ನಂಬಿಕೊಂಡು ಯಾರೆಲ್ಲ ಇದ್ದಾರೋ ಅವರೆಲ್ಲರನ್ನೂ ಕೂಡ ನನ್ನ ಜೊತೆಗೆ ಕರ್ಕೊಂಡು ಬರ್ತೇನೆ ಹೇಳಿ. ಪರ್ಯಾಯ ಕಾಲದಲ್ಲಿ ಇಫ್ತಾರ್ ಕೂಟವನ್ನು ಏರ್ಪಡಿಸಿದರು. ಅವರಿಗೆ ಬೇಕಾದವರೇ ಅನೇಕ ಮಂದಿ ವಿರೋಧ ಮಾಡಿದರು, ಬಹಳ ಹತ್ತಿರದಲ್ಲಿದ್ದವರೇ ಬಹಳ ವಿರೋಧ ಮಾಡಿದರು. ವಿರೋಧ ಮಾಡಿ ಕೆಲವರು ಬಿಟ್ಟು ಹೋದರು, ನಾನಿನ್ನು ಮಠದಲ್ಲಿ ಇರುವುದಿಲ್ಲ, ನೀವು ಅನ್ಯಾಯ ಮಾಡಿದ್ದೀರಿ. ಹಿಂದೂ ಸಂಘಟನೆಗಳು ಹೋರಾಟ ಮಾಡಲಿಕ್ಕೆ ಮಠದ ಒಳಗೆ ಬಂದರು, ನೀವು ಅನ್ಯಾಯ ಮಾಡಿದ್ದೀರಿ, ಅನ್ಯಾಯ ಮಾಡಿದ್ದೀರಿ ಅಂತ ಹೋರಾಟ ಮಾಡಿದ್ರು. ಯಾವುದಕ್ಕೂ ಚಿತ್ತ ವಿಭ್ರಮತೆಯನ್ನು ತೋರಿಪಡಿಸಿಕೊಳ್ಳದೆ, ಯಾವುದಕ್ಕೂ ಕೂಡ ತಾವು ವ್ಯಸನ ಮಾಡಿಕೊಳ್ಳದೆ, ತಾವು ಮಾತ್ರ ನಾನು ನಡೆದ ದಾರಿ ಅದು ಸಮಾಜ ಸುಧಾರಣೆಯ ನೀತಿಯಲ್ಲಿ, ಆ ರೀತಿಯಲ್ಲಿ ನಡೆಯಬೇಕಾದಂತಹ ದೃಷ್ಟಿಯಿಂದ ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೇನೆ. ಇವತ್ತಲ್ಲ ನಾಳೆ ಇದರ ಬಹುದೊಡ್ಡ ಫಲವನ್ನು ನಾನು ನೋಡಲಿಕ್ಕಿದ್ದೇನೆ ಎಂಬಂತಹ ಅಚಲವಾದ ವಿಶ್ವಾಸದ ಜೊತೆಗೆ ತಾವು ಅನೇಕ ಕರ್ಮಗಳನ್ನು ಮಾಡ್ತಾ ಇದ್ದರು. ಇವತ್ತಿಗೂ ಉಡುಪಿಯಲ್ಲಿ ಒಂದು ಮುಸ್ಲಿಂ ಸಂಘಟನೆ ಇದೆ. ಅವರು ಗುರುಗಳ ಜನ್ಮ ನಕ್ಷತ್ರದ ದಿವಸ ರಕ್ತದಾನ ಶಿಬಿರವನ್ನು ಮಾಡ್ತಾರೆ. ಹೇಳಲಿಕ್ಕೆ ಮುಸ್ಲಿಂ ಸಂಘಟನೆ, ಮುಸಲ್ಮಾನರೇ ಎಲ್ಲ ಇರುವುದು ಅದರಲ್ಲಿ, ಎಲ್ಲರೂ ಮುಸಲ್ಮಾನರು. ಗುರುಗಳ ಜನ್ಮ ನಕ್ಷತ್ರದ ದಿವಸ, ಪ್ರತಿ ಬಾರಿಯೂ ಗುರುಗಳ ಜನ್ಮ ನಕ್ಷತ್ರದ ದಿವಸ ಅಥವಾ ಹುಟ್ಟಿದ ದಿವಸ ಏಪ್ರಿಲ್ 27ನೇ ತಾರೀಕಿನಂದು ರಕ್ತದಾನ ಶಿಬಿರವನ್ನು ಗುರುಗಳ ಹೆಸರಿನಲ್ಲಿ ಬೋರ್ಡನ್ನು ಹಾಕಿಕೊಂಡು ವಿಶ್ವೇಶತೀರ್ಥ ಸ್ಮರಣಾರ್ಥ ಜನ್ಮದಿನೋತ್ಸವ, ಇಂತಹ ಏನೋ ಅಲ್ ಮದೀನಾ ಏನೋ ಹೆಸರಿದೆ, ಆ ಹೆಸರಿನಲ್ಲಿ ರಕ್ತದಾನ ಶಿಬಿರ. ಈಗ ಗುರುಗಳು ಕಾಲಾದ ದಿನವನ್ನಿಟ್ಟುಕೊಂಡು ಆ ಗುರುಗಳ ಸ್ಮರಣಾರ್ಥವಾಗಿ ರಕ್ತದಾನ ಶಿಬಿರವನ್ನು ಆ ಮುಸಲ್ಮಾನ ಸಂಘಟನೆ ಮಾಡ್ತಾ ಇದೆ. ಕ್ರೈಸ್ತರಿರ್ಬೋದು, ಮುಸಲ್ಮಾನರು, ಯಾರೂ ಕೂಡ ಗುರುಗಳನ್ನು ವಿಪರೀತ ಭಾವದಿಂದ ಕಂಡವರಲ್ಲ. ಯಾಕೆ? ಪ್ರತಿಯೊಬ್ಬರಿಗೂ ಅತ್ಯಂತ ಆತ್ಮೀಯರಾಗಿದ್ದುಕೊಂಡು, ಪ್ರತಿಯೊಬ್ಬರಲ್ಲಿಯೂ ತಾವೂ ಒಬ್ಬರಾಗಿದ್ದುಕೊಂಡು, ಪ್ರತಿಯೊಬ್ಬರ ನಡುವೆ ತಾವು ಒಬ್ಬರಾಗಿದ್ದುಕೊಂಡು ಸಮಾಜದ ಜೊತೆಗೆ ಬೆರೆತು, ಬೇರೆ ಯಾರೇ ಆಗಿರ್ತಿದ್ರು ಇಷ್ಟು ದೊಡ್ಡ ಪೀಠ, ಇಷ್ಟು ದೊಡ್ಡ ಸಂಸ್ಥಾನ, ಇಷ್ಟು ದೊಡ್ಡ ಪರಂಪರೆ, ಜಗದ್ಗುರುಗಳ ಆಚಾರ್ಯ ಮಧ್ವರ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಪೀಠ ಆಗಿರುವಾಗ ತಾವು ಜಗದ್ಗುರುಗಳು ಅಂತ ಹೇಳಿಕೊಂಡು ಎತ್ತರದ ಸ್ಥಾನದಲ್ಲಿ ಕುಳಿತು ತಮ್ಮ ತನವನ್ನು ತೋರ್ಪಡಿಸತಕ್ಕಂತಹ ಕರ್ತವ್ಯ ಕೆಲಸವನ್ನು ಮಾಡ್ತಿದ್ರೋ ಏನೋ. ಆದರೆ ಯಾವತ್ತಿಗೂ ಗುರುಗಳು ಆ ಒಂದು ಅಹಮ್ಮನ್ನು ತೋರ್ಪಡಿಸಿಕೊಳ್ಳದೆ, ಇದ್ದರೆ ತೋರಿಸಿಕೊಳ್ಳು ಇರಲಿಲ್ಲ. ಸಹಜವಾಗಿ ಎಲ್ಲರ ಜೊತೆಗೆ ಬೆರೆತು, ಮಕ್ಕಳ ಜೊತೆಗೆ ಮಕ್ಕಳಾಗಿ, ಹಿರಿಯರ ಜೊತೆಗೆ ಹಿರಿಯರವರಾಗಿ, ರಾಜಕಾರಣಿಗಳಿಗೂ ಕೂಡ ಉತ್ತಮ ಸಲಹೆಯನ್ನು, ಅವರಿಗೊಂದು ಹೆಸರಿತ್ತು BJPಯ ಗುರುಗಳು ಅಂತ. ಯಾವತ್ತಿಗೂ ಕೂಡ ಒಂದು ಪಕ್ಷದ ಜೊತೆಗೆ ತಮ್ಮನ್ನು ತಾವು ಗುಡಿಸಿಕೊಂಡವರಲ್ಲ. ತಪ್ಪು ಯಾರು ಮಾಡಿ, ಯಾರೇ ತಪ್ಪು ಮಾಡಲಿ ಅದನ್ನು ನಿಂದನೆ ಮಾಡ್ತಾ ಇದ್ರು, ಯಾರೇ ಸರಿಯಾದ ಕೆಲಸವನ್ನು ಮಾಡಲಿ ಅದನ್ನು ಶ್ಲಾಘನೆ ಮಾಡ್ತಾ ಇದ್ರು. ಆದರೆ ಹೆಸರು ಮಾತ್ರ ಅದು ಸಹಜವಾಗಿ ಅಪವಾದಗಳು ಬಂದೇ ಬರ್ತದೆ. ಕೃಷ್ಣನಿಗೆ ಕಳ್ಳ ಸಮಂತಕವನ್ನು ಕದ್ದಿದ್ದಾರೆ ಅಪವಾದ ಬಂದಿರುವಾಗ ಇದೆಲ್ಲ ಸಹಜವಾಗಿ. ಈ ರೀತಿ ಸಮಾಜಮುಖಿಯಾದಂತಹ ಕಾರ್ಯದಿಂದಲೇ ವಿಶೇಷವಾದ ಸಮಾಜದಲ್ಲಿ ಸ್ಥಾನವನ್ನು ಪಡ್ಕೊಂಡವರಾಗಿ, ನಮ್ಮೆಲ್ಲರಿಗೂ ಅಚ್ಚುಮೆಚ್ಚಿನ ಗುರುಗಳಾಗಿ ಇವತ್ತು ನಮ್ಮ ಜೊತೆಗೆ ಇಲ್ಲದೆ 5 ವರ್ಷಗಳು ಸಂದಿದ್ದಾರೆ. ಅವರ ಆರಾಧನಾ ಪರ್ವಕಾಲದಲ್ಲಿ ಅವರ ಸ್ಮರಣಾರ್ಥವಾಗಿ ಇವತ್ತಿನ ಈ ಒಂದು ಕಾರ್ಯಕ್ರಮದ ಆಯೋಜನೆಯಲ್ಲಿ ನನ್ನನ್ನು ಆಹ್ವಾನಿಸಿದ್ದಕ್ಕೆ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಗಣ್ಯರಿಗೂ, ಅದಕ್ಕೆ ಸಂಬಂಧಪಟ್ಟವರಿಗೂ ಎಲ್ಲರಿಗೂ ಧನ್ಯವಾದವನ್ನು ಅರ್ಪಿಸ್ತಾ, ಗುರುಗಳ ಅನುಗ್ರಹವನ್ನು ಮತ್ತೆ ಮತ್ತೆ ಯಾಚಿಸ್ತಾ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಗುರುವಂತರ್ಗತ ಪ್ರಾಣಸ್ಥ ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣ.
ಆಚಾರ್ಯರಿಗೆ ತುಂಬ ಧನ್ಯವಾದಗಳು. ರಾಮ ಈ ಮಾತನ್ನು ಹೇಳ್ತಾ ಇದ್ದ, ತವಾಸ್ಮೀತಿ ಚ ಯಾಚತೆ ಅಭಯಂ ಸರ್ವಭೂತೇಭ್ಯಃ ದದಾಮ್ಯೇತದ್ ವ್ರತಂ ಮಮ ನಾನು ನಿನ್ನವನು, ನೀ ನನ್ನನ್ನು ಕಾಪಾಡಬೇಕು ಅಂತ ರಾಮ ಯಾರನ್ನು ಕೇಳಿದ್ನೋ ಎಲ್ಲರನ್ನೂ ತಾನು ನೋಡ್ಕೊಳ್ತಿದ್ದ ಅಂತ. ಅದರಲ್ಲಿ ಯಾರು ಕಪಿಗಳು, ರಾಮನ ಪ್ರಜೆಗಳು ಅಂತ ಅಷ್ಟೇ ಅಲ್ಲ, ಅವನ ಬಗ್ಗೆ ಅಳಿಲು ಬಂದರೂ ಕೂಡ ಅಳಿಲಿಗೂ ಅವನು ಬೆನ್ನು ಒರೆಸಿ ಅಳಿಲಿಗೂ ಸಮಾಧಾನ ಮಾಡುವಂತಹ ವ್ಯಕ್ತಿತ್ವ ರಾಮನದ್ದು. ಹಾಗೆ ನಮ್ಮ ಗುರುಗಳದ್ದು ಕೂಡ ಕೆಲವೊಮ್ಮೆ ಸಮುದ್ರದ ತೀರದಲ್ಲಿ ಯಾವುದೋ ಬಿದ್ದಂತಹ ಆಮೆಯನ್ನು ರಕ್ಷಣೆ ಮಾಡಿದಂತಹ ನಿದರ್ಶನಗಳನ್ನು ನಾವು ಕೇಳಿದ್ದೇವೆ. ಆ ರೀತಿಯಾದಂತಹ ಗುರುಗಳ ಬಗ್ಗೆ ಅವರ ನಿಕಟವರ್ತಿಗಳಾಗಿದ್ದು ಪರ್ಯಾಯದಲ್ಲಿ 2 ವರ್ಷಗಳ ಕಾಲ ಅವರ ಜೊತೆಗೆ ಇದ್ದು ವ್ಯವಸ್ಥಾಪಕರಾಗಿ ಗುರುಗಳನ್ನು ಸೇವೆ ಮಾಡಿದವರು ಶಶಾಂಕಾಚಾರ್ಯರು. ಅವರು ಅದ್ಭುತವಾಗಿ ಉಪನ್ಯಾಸವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ವತಿಯಿಂದ, ಕಾರ್ಯಕ್ರಮದ ವತಿಯಿಂದ ಕಾಣಿಕೆಯನ್ನು ಸಮರ್ಪಣೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಇದೆಲ್ಲ ಏನಕ್ಕೆ?
ಧನಂಜಯಾಚಾರ್ಯ. ಇನ್ನು ಮುಂದೆಯೂ ಮುಂದಿನ ವಾರವೂ ಇದೇ ರೀತಿಯಾದಂತಹ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಅದಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬರಬೇಕು ಅಂತ ನಾನು ಕೇಳಿಕೊಳ್ತೇನೆ. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಂ ಮಹಿಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯಃ ಪೃಥಿವೀ ಸಸ್ಯಶಾಲಿನಿ. ದೇಶೋಯಂ ಕ್ಷೋಭರಹಿತಃ ಸಜ್ಜನಾಃ ಸಂತು ನಿರ್ಭಯಾಃ. ಅಪುತ್ರಾಃ ಪುತ್ರಿಣಃ ಸಂತು ಪುತ್ರಿಣಃ ಸಂತು ಪೌತ್ರಿಣಃ.
ಅಪುತ್ರಾಃ ಪುತ್ರಿಣಃ ಸಂತು ಅಧನಾಃ ಸಧನಾಃ ಸಂತು ಜೀವಂತು ಶರದಾಂ.
ಅಧನಾಃ ಸಧನಾಃ ಸಂತು ಜೀವಂತು ಶರದಾಂ ಶತಂ. ಶ್ರೀಕೃಷ್ಣ.